ವಾಗಿ ಈ ಮೀಸಲಾತಿಯನ್ನು ಶೀಘ್ರದಲ್ಲೇ ಮನೆ ಮುಖ್ಯಮಂತ್ರಿಗಳು ಕೂಡ ಒತ್ತಡವನ್ನು ಹೇಳಿ ಇದರ ಒಂದು ಸಭೆಯನ್ನು ಕರೆಸಿ ಕಾನೂನು ತಜ್ಞರ ಸಲಹೆಯನ್ನು ತಗೊಂಡು ಒಂದು ನಿರ್ಣಯ ಮಾಡುವುದಕ್ಕೆ ನಾವು ಒತ್ತಡವನ್ನು ಖಂಡಿತವಾಗಿ ಹೇಳ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಾನು ಸಮಾಜ ಬಂಧುವರಲ್ಲಿ ಒಂದೇ ವಿನಂತಿ ಮಾಡ್ಕೊಂಡು ಯಾರ ಟಿ ಕೇಟಿ ಯಾರು ಒಳಗಾರ ನಮ್ಮ ಬಗ್ಗೆ ಮಾತಾಡ್ತಿರ್ತಾರೆ ಅನೇಕ ವೇದಿಕೆಯನ್ನು ಏನು ಮಾಡಿದ್ರು ಇವರು ಹೋರಾಟ ಹೇಗೆ ಮಾಡಿದ್ರು ಏನು ಮಾಡಿದ್ರು ಅನ್ನೋದು ಪೂಜೆಯಲ್ಲಿ ಕೊಟ್ಟಿರ್ತೀವಿ ನಾವು ಪಾದಯಾತ್ರೆ ಮಾಡಿದವ್ರು ನಾವು ಅನೇಕ ಜನ ಬಂದವರ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ಬೇಕು ಅಷ್ಟೇ ಆದರೆ ಯಾರೂ ಕೂಡ ನಮ್ಮ ಜೊತೆಗೆ ನಡೆದಿಲ್ಲ ಪಾದಯಾತ್ರೆಯಲ್ಲಿ ನಡೆದಿಲ್ಲ ಸಭೆ ಸಮಾರಂಭದಲ್ಲಿ ಬಂದು ಭಾಗವಹಿಸಿದ ತಕ್ಷಣ ಇವರೇ ಮುಂಚೂಣಿಯಲ್ಲಿದ್ದೀವಿ ನಾವೇ ಕೊಡಿಸಿದ್ದೀವಿ ಟೂ ಡಿ ಕೊಡಿಸಿದ್ದೀವಿ ಕೊಡಿಸೀವಿ ಅಂತ ಭಾಸನಾ ಮಾಡ್ತಾರಲ್ಲ ಇವರು ಏನಕ್ಕೆ ಕೊಟ್ಟದಾದ್ರೆ ನಮ್ಗೆ ಆದೇಶ ಪತ್ರ ಕೊಡಿ ಇವತ್ತು ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ನಿಮ್ಗೆ ಆದೇಶ ಪತ್ರ ಸಿಗಬಿಡ್ಬೇಕು ಇದೇ ಟೂ ಡಿ ಮಿಸ್ಲಾಕಿ ನಿಮ್ಮ ಮಕ್ಕಳಿಗೆ ನಿಮ್ಮ ಮಕ್ಕಳ ಮಕ್ಕಳಿಗೆ ಯಾರು ಕೈಯಲ್ಲಿ ಬಂತ ಸುಮ್ಮನೆ ಭಾಸನ ಮಾಡೋದು ಸುಮ್ಮನೆ ಟೀಕೆ ಮಾಡೋದು ನಮ್ಮ ಧರ್ಮಕ್ಕೆ ಟೀಕೆ ಮಾಡ್ತಾರವರು ಧರ್ಮದ ಬಗ್ಗೆ ಟೀಕೆ ಮಾಡ್ತಾರೆ ಇನ್ನು ಯಾರ ಬಗ್ಗೆ ಟೀಕೆ ಮಾಡೋದಿಲ್ಲ ಅಂಥೇಳಿ ಭಾಳ ಜನ ಅದಾರ ಅದು ಯಾವುದೂ ನಾವು ಲೆಕ್ಕಕ್ಕೆ ಹಾಕೋದಿಲ್ಲ ಅವ್ರು ಏನಾದರೂ ನಾವು ತಲೆ ಕೆಡಿಸಿಕೊಳ್ಳೋದಿಲ್ಲ ನಮ್ಮ ಹೋರಾಟ ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗೋವರೆಗೂ ಆದೇಶ ಪತ್ರ ನಮ್ಮ ಮಕ್ಕಳ ಕೈಗೆ ಬರೋವರೆಗೂ ಈ ಹೋರಾಟ ಯಾವುದೇ ಕಾರಣ ಹೋರಾಟದಿಂದ ಸಿಗುವಂಥ ಮಾತೇ ಇಲ್ಲ ಅಧಿಕಾರ ಬಂದರೂ ಅಷ್ಟೇ ಅಧಿಕಾರ ಇಲ್ಲಾರ್ದು ನಾನು ಹೇಳಿದ ಸಂದರ್ಭದ ತ್ಯಾಗ ಮಾಡ್ತೀವಿ ಅಂತ ಹೇಳಿದ್ವಿ ಆ ಮಾತಂತೆ ನಡೆಯುವಂಥವ್ರು ನಾವು ಬರೀ ನಾಟಕೀಯವಾಗಿ ಭಾಷಣ ಮಾಡಿ ನಾಟಕೀಯವಾಗಿ ಚಪ್ಪಾಳಿ ತಟ್ಟಿಸ್ಕೊಂಡು ಹೋಗುವಂಥ ವ್ಯಕ್ತಿತ್ವ ನನ್ನಲ್ಲ ಅದನ್ನು ಯಾರು ಮಾತಾಡಿದಾರೋ ಅವರಿಗೆ ನಾನು ಇವತ್ತು ಎದುರು ಕಣ್ಣನ್ನು ಕೂಡ ಬಯಸ್ತೀನಿ ಅದಕ್ಕೆ ನಮ್ಮ ಹೋರಾಟ ನಿರ್ತಾರಾಗಿದೆ ನಮ್ಮ ಪೂಜ್ಯರು ಏನು ನಿರ್ಧಾರ ತೆಗೆದುಕೊಳ್ತಾರೆ ಅದಕ್ಕೆ ಇಡೀ ನಮ್ಮ ರಾಜ್ಯದಲ್ಲಿರುವಂಥ ಲಿಂಗಾಯತ ಪಂಚಮಸಾಲಿ ಸಮಾಜ ಇವತ್ತು ನಮ್ಮ ಪೂಜ್ಯರ ಜೊತೆಗಿದೆ ಅವ್ರು ಏನು ನಿರ್ಧಾರ ತೆಗೆದುಕೊತಾರೆ ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧ ಆಗಿದ್ದೀವಿ ಅಂತ ಹೇಳಿ ಇವತ್ತು ಈ ಹಕ್ಕೊತ್ತಾಯವನ್ನು ನಾವು ಮತ್ತೆ ಪ್ರಾರಂಭಿಸ್ತೀವಿ ಸಂದರ್ಭ ಬಂದರೆ ಬೀದಿಗಿಳಿಯಕ್ಕೂ ಕೂಡ ನಾವು ಮತ್ತೆ ತಯಾರಿ ಬಹಳ ಸ್ಪಷ್ಟವಾಗಿ ಅಂತ ಹೇಳಿ ಇವತ್ತು ಏನು ಪೂಜ್ಯಗಳು ಮತ್ತು ಎಲ್ಲ ಸಮಾಜದ ಬಂಧುಗಳು ಇವತ್ತು ಆಗಮಿಸಿ ಈ ಒಂದು ಮನವಿ ಪತ್ರವನ್ನು ಇವತ್ತೇನು ನನಗೆ ನೀಡಿದ್ದಾರೆ ಇದರ ಇತ್ತು ಅಂದರೆ ಕಾರ್ಯವನ್ನು ಪೂಜ್ಯರ ಆಶೀರ್ವಾದದಿಂದ ನಿಮ್ಮೆ ನೆರವೇರಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಪೂಜ್ಯರ ಪಾದಕ್ಕೆ ಒಲಿಸಿ ನಮಗೆಲ್ಲರಿಗೂ ಒಲಿಸಿ ನಾನು ಎರಡು ಮಾತುಗಳು ಕೇಳಿ